Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಹುಕ್ಕೇರಿ ಅರ್ಬನ್ ಬ್ಯಾಂಕಿಗೆ 1ಕೋಟಿ 32 ಸಾವಿರ ರೂಪಾಯಿ ಲಾಭ, ಅಧ್ಯಕ್ಷ ಜಯಗೌಡ ಪಾಟೀಲ್. ಹುಕ್ಕೇರಿ Urban Co-op Bank Limited Bank 2023-24ನೇ ಸಾಲಿನ ಸುಮಾರು 1ಕೋಟಿ 32 ಸಾವಿರ ರೂಪಾಯಿ ಲಾಭ ಗಳಿಸಿದೆ ಎಂದು ಬ್ಯಾಂಕಿನ ಅಧ್ಯಕ್ಷ ಜಯಗೌಡ ಪಾಟೀಲ್ ಹೇಳಿದರು. ಅವರು ಇಂದು 2023-24ನೇ ಸಾಲಿನ 96ನೇ ವಾರ್ಷಿಕ ಮಹಾಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು. ಪಟ್ಟಣದ CS Tubchi ಶಿಕ್ಷಣ ಸಂಸ್ಥೆಯ ಚಿಣ್ಣರ ಭವನದಲ್ಲಿ ಜರುಗಿದ ಸರ್ವ ಸದಸ್ಯರ ಸಭೆಯನ್ನು ಅಧ್ಯಕ್ಷ ಜಯಗೌಡ ಪಾಟೀಲ್ ಸಸಿಗೆ ನೀರು ಹಾಕುವ ಮೂಲಕ ಚಾಲನೆ ನೀಡಿದರು. ಬ್ಯಾಂಕಿನ ಪ್ರಭಾರ ಪ್ರಧಾನ ವ್ಯವಸ್ಥಾಪಕ KB ಬದಾಯಿ ಸರ್ವ ಸದಸ್ಯರನ್ನು ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿ ವರದಿ ವಾಚನ ಮಾಡಿದರು. ನಂತರ ಸದಸ್ಯರ ಪ್ರತಿಭಾವಂತ ಮಕ್ಕಳಿಗೆ ಸತ್ಕರಿಸಿ ಪ್ರೋತ್ಸಾಹಿಸಲಾಯಿತು. ವೇದಿಕೆ ಮೇಲೆ ಬ್ಯಾಂಕಿನ ಉಪಾಧ್ಯಕ್ಷೆ ಮಂಗಲಾ ಹಂದಿಗುಂದ್, ನಿರ್ದೇಶಕರಾದ ಗುರುಲಿಂಗಪ್ಪ ಗಂದ್, ಚಂದ್ರಶೇಖರ್ ಪಾಟೀಲ್, ವಿಜಯ್ ರೌದಿ, ಶಿವಾನಂದ್ ನೂಲಿ, ಸಿದ್ದೇಶ್ವರ್ ಹೆದ್ದೂರ್ಶೆಟ್ಟಿ, ಸೋಮಶೇಖರ್ ಪಟ್ಟಣಶೆಟ್ಟಿ, ಸುಭಾಷ್ ಪಾಟೀಲ್, ಗೌರವ ನಾಯ್ಕ್, ರಾಜು ಬಾಗಲಕೋಟೆ, ರಾಜು ಗಸ್ತಿ, ಮೌನೇಶ್ವರ್ ಪೋದ್ದಾರ್, ಬಸವಣ್ಣಿ ಮಗ್ದೂಮ್, ಗಿರೀಶ್ ನಡದಗಲ್ಲಿ, ಶ್ರೀಶೈಲ್ ಹುಂಡೇಕರ್ ಉಪಸ್ಥಿತರಿದ್ದರು. ನಿರ್ದೇಶಕರ ವಿಜಯ್ ರೌದಿ ಮಾತನಾಡಿ, ಹಿರಿಯರು ಹಾಕಿಕೊಟ್ಟ ಆಚಾರ ವಿಚಾರ ಸನ್ಮಾರ್ಗದಲ್ಲಿ ಆಡಳಿತವನ್ನು ಮುಂದುವರಿಸಿ ಸದಸ್ಯರ, ಗ್ರಾಹಕರ ಸಹಕಾರದೊಂದಿಗೆ ಸಿಬ್ಬಂದಿಗಳ ಪರಿಶ್ರಮದಿಂದ ಬ್ಯಾಂಕು ಪ್ರಗತಿ ಪಥದಲ್ಲಿ ಮುಂದುವರೆದಿದೆ. ಸದಸ್ಯರ ಹಿತಾಸಕ್ತಿಗೆ ಅಗತ್ಯ ಸಾಲಗಳನ್ನು ವಿತರಿಸುತ್ತಿದ್ದೇವೆ. ಸದಸ್ಯರು ಸಮಯಕ್ಕೆ ಸರಿಯಾಗಿ ಸಾಲ, ಬಡ್ಡಿ ಪಾವತಿಸಿ ಬ್ಯಾಂಕಿನ ಪ್ರಗತಿಗೆ ಸಹಕರಿಸಲು ವಿನಂತಿಸಿದರು. ಕೆಲ ಬ್ಯಾಂಕಿನ ಸದಸ್ಯರು ಆಡಳಿತ ಮಂಡಳಿಯವರೊಂದಿಗೆ ಸಂವಾದ ನಡೆಸಿ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಂಡರು. ಈ ಸಂದರ್ಭದಲ್ಲಿ ಬ್ಯಾಂಕಿನ ವಿವಿಧ ಶಾಖೆಗಳ ವ್ಯವಸ್ಥಾಪಕರಾದ ಬಸವರಾಜ್ ಗುಳ್, ಅನಿಲ್ ಮುನ್ನೋಳಿ, ರವೀಂದ್ರ ಬಾಳಿಕಾಯಿ, ಶ್ರೀಮತಿ ನೀತಾ ಸರ್ದಾರ್, ಲೆಕ್ಕಾಧಿಕಾರಿ ಶ್ರೀಮತಿ ಪ್ರೇಮಾ ರಾಜಣ್ಣವರ್ ಮತ್ತು ಸಿಬ್ಬಂದಿಗಳು, ಸದಸ್ಯರು, ಗ್ರಾಹಕರು ಹೆಚ್ಚಿನ ಸಂಖ್ಯೆಯಲ್ಲಿ ಹಾಜರಿದ್ದರು. TEJ PRABHU NEWS, ಹುಕ್ಕೇರಿ.
ವ್ಯವಸ್ಥಾಪಕ ಸಿಬ್ಬಂದಿ ಸಲಹೆಗಾರರೇ, ನಮ್ಮ ಬ್ಯಾಂಕಿನ 96ನೇ ವಾರ್ಷಿಕ ಸರ್ವಸಾಧಾರಣ ಸಭೆಯನ್ನು ಯಶಸ್ವಿಗೊಳಿಸಿದ್ದಕ್ಕೆ ತಮಗೆಲ್ಲ ನನ್ನ ಸ್ನೇಹಪೂರ್ವಕ ವಂದನೆಗಳು. ಇಂದಿನ ಬ್ಯಾಂಕಿಂಗ್ ಕ್ಷೇತ್ರದ ಸ್ಪರ್ಧಾತ್ಮಕ ಯುಗದಲ್ಲಿ ಭಾರತೀಯ ರಿಸರ್ವ್ ಬ್ಯಾಂಕಿನ ನಿಯಮ ನಿಷ್ಠೆಗಳಲ್ಲಿ ಬ್ಯಾಂಕನ್ನು ಮುನ್ನಡೆಸಿಕೊಂಡು ಹೋಗುವುದು ತುಂಬಾ ಕಠಿಣವಾದ ಕೆಲಸವೆಂದೇ ಹೇಳಬೇಕಾಗಿದೆ. ಇವೆಲ್ಲದರ ನಡುವೆಯೂ ಈ ವರ್ಷವೂ ಕೂಡ ನಮ್ಮ ಬ್ಯಾಂಕು 1 ಕೋಟಿಗಿಂತ ಹೆಚ್ಚು ಲಾಭ ಉತ್ತಮ ಆರ್ಥಿಕ ಸುವ್ಯವಸ್ಥೆ ಇದೆ. ಇದಕ್ಕೆಲ್ಲ ತಮ್ಮ ಸಹಕಾರ ಹಾಗೂ ಸಿಬ್ಬಂದಿ ವರ್ಗದವರ ಅವಿರತ ಶ್ರಮವೆಂದು ಹೇಳಬಹುದು. ಮುಂದೆಯೂ ತಮ್ಮ ಸಲಹೆ ಸೂಚನೆಗಳು ಹಾಗೂ ಸಹಕಾರ, ಮುಖ್ಯವಾಗಿ ಸಾಲಗಾರ ಸದಸ್ಯರು ಉತ್ಪಾದನಾ ವಲಯಗಳಿಗೆ ಸಾಲ ಪಡೆದುದರಿಂದ ಲಾಭ ಗಳಿಸಿಕೊಂಡು ಸಕಾಲಕ್ಕೆ ಸಾಲ ಮರುಪಾವತಿ ಮಾಡಿ NPA ಪ್ರಮಾಣ 0% ಒಳಗೆ ಬರುವಂತೆ ಸಹಕರಿಸಬೇಕಾಗಿ ವಿನಂತಿ. ಏಕೆಂದರೆ ಭಾರತೀಯ ರಿಸರ್ವ್ ಬ್ಯಾಂಕಿನ NPA ಪ್ರಮಾಣ ನಿರಂತರವಾಗಿ ತಗ್ಗಿಸಲು ಎಲ್ಲ ಬ್ಯಾಂಕ್ಗಳಿಗೆ ಕಡ್ಡಾಯವಾಗಿ ನಿಯಮವನ್ನು ಹಾಕಿರುವ ಬಗ್ಗೆ ತಮಗೆ ತಿಳಿಯಪಡಿಸುತ್ತೇನೆ. ಬ್ಯಾಂಕಿನ ಎಲ್ಲ ಸದಸ್ಯರಿಗೆ ಸಂತೋಷದ ವಿಷಯ ತಿಳಿಸುವುದೆಂದರೆ, ನಮ್ಮ ಬ್ಯಾಂಕು 26-12-23ರಂದು ಬೆಳಗಾವಿಯಲ್ಲಿ ನಡೆದ ಒಕ್ಕೂಟದ ವಾರ್ಷಿಕ ಸಭೆಯಲ್ಲಿ 50ರಿಂದ 100 ಕೋಟಿ ಠೇವಣಿ ವಿಭಾಗದಲ್ಲಿ ಜಿಲ್ಲಾ ಅತ್ಯುತ್ತಮ ಸಹಕಾರಿ ಬ್ಯಾಂಕ್ ಪ್ರಶಸ್ತಿ ನೀಡಿ ಗೌರವಿಸಲಾಯಿತೆಂದು ತಮ್ಮೆಲ್ಲರಿಗೂ ತಿಳಿಸಲು ತುಂಬಾ ಹರ್ಷವೆನಿಸುತ್ತದೆ. ಬ್ಯಾಂಕ್ ಮುಂಬರುವ ದಿನಗಳಲ್ಲಿ ಡಿಜಿಟಲ್ ಬ್ಯಾಂಕಿಂಗ್, ATM ಮತ್ತು ATM card ಹಾಗೂ ಮೊಬೈಲ್ ಬ್ಯಾಂಕಿಂಗ್ ಮತ್ತು IMPS, UPI, PhonePe, Google Pay ಹಾಗೂ ನ್ಯಾಕ್ ವ್ಯವಸ್ಥೆಯನ್ನು ಅಳವಡಿಸಲಾಗುವುದು. ಈ ವರ್ಷ 15%, 12% ಲಾಭಾಂಶವನ್ನು 15 ದಿವಸದ ಒಳಗೆ ತಮ್ಮ SB ಖಾತೆಗೆ ಜಮಾ ಮಾಡಲಾಗುವುದು ಎಂದು ತಿಳಿಸಲು ಸಂತೋಷವೆನಿಸುತ್ತದೆ. ಇದು ಅಲ್ಲದೆ ಸೂಕ್ತ ಸ್ಥಳದಲ್ಲಿ ಇನ್ನೊಂದು ಶಾಖೆಯನ್ನು ಪ್ರಾರಂಭಿಸಲು ಯೋಚಿಸಲಾಗಿದೆ ಎಂದು ತಿಳಿಸಲು ಹರ್ಷವೆನಿಸುತ್ತದೆ. ಈ 96ನೇ ವಾರ್ಷಿಕ ಮಹಾಸಭೆಯನ್ನು ಸುಗಮವಾಗಿ ನೆರವೇರಿಸಿ ಅನುಮೋದನೆ ನೀಡಿದ್ದಕ್ಕೆ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದ ತಿಳಿಸುತ್ತಾ ನನ್ನ ಎರಡು ಮಾತು.
ತಲಿರುವಾತ ನುಡಿಗೆ ದಿಕ್ಕು ದೆಸೆ ತೋರ್ವಾತ, ಒಂದಾದ ನಡೆ ನುಡಿಗೆ ದಿಕ್ಕು ದೆಸೆ ತೋರ್ವಾತ, ಪರಮಗುರು ಆ ಸಾಧು ಮುದ್ದು ರಾಮ.
ಸ್ವಾಗತ. ಹಿರಿಯರು ಹಾಕಿಕೊಟ್ಟ ಆಚಾರ ವಿಚಾರ ಸನ್ಮಾರ್ಗದಲ್ಲಿ ಆಡಳಿತವನ್ನು ಮುಂದುವರಿಸಿ ಬ್ಯಾಂಕಿನ ಪ್ರಗತಿ, ಸದಸ್ಯರ ವಿಶ್ವಾಸ ಅಬಾಧಿತವಾಗುವಂತೆ ಬ್ಯಾಂಕಿನ ಎಲ್ಲ ನಿರ್ದೇಶಕ ಸಿಬ್ಬಂದಿಯವರ, ಸದಸ್ಯರ, ಗ್ರಾಹಕರ ಸಹಕಾರದೊಂದಿಗೆ ಬ್ಯಾಂಕು ಪ್ರಗತಿ ಪಥದಲ್ಲಿದೆ ಎಂದು ಹೇಳಲು ಅತೀವ ಆನಂದ ಹಾಗೂ ಹೆಮ್ಮೆಯಾಗುತ್ತಿದೆ. ಇದಕ್ಕೆ ತಮ್ಮೆಲ್ಲರ ಅತ್ಯಮೂಲ್ಯ ಅಮೋಘ ಸಹಕಾರಕ್ಕೆ ಅನಂತ ಕೃತಜ್ಞತೆಗಳು. ಬ್ಯಾಂಕು ವರದಿ ಸಾಲಿನಲ್ಲಿ ನಿಗದಿಪಡಿಸಿದ್ದ ಗುರಿ ಮತ್ತು ಯೋಜನೆಗಳಂತೆ ಕಾರ್ಯನಿರ್ವಹಿಸಿದ ಬಗ್ಗೆ ಅಂಕಿಅಂಶಗಳ ಬಗ್ಗೆ ಕಳುಹಿಸಿದ ವಾರ್ಷಿಕ ವರದಿಯನ್ನು ಈಗಾಗಲೇ ಅವಲೋಕಿಸಿದ್ದೀರೆಂದು ಭಾವಿಸುತ್ತೇನೆ. ದಿನಾಂಕ 31-3-2024ಕ್ಕೆ ಅಂತ್ಯಗೊಂಡ ಲೆಕ್ಕಪತ್ರ, ವಾರ್ಷಿಕ ವರದಿ, ಕಾರ್ಯನಿರ್ವಹಣಾ ವಿವರಗಳನ್ನು ಪರಿಶೀಲಿಸಿ ಸಭೆಯ ವಿಷಯಗಳಿಗೆ ತಮ್ಮ ಅನುಮೋದನೆ ನೀಡಬೇಕೆಂದು ಕೋರುತ್ತೇವೆ. ವಿಷಯ ನಂಬರ್ 1, ಸಾಧಾರಣ ಸಭೆಯ ನಡವಳಿಕೆಗಳಿಗೆ ತಮ್ಮ ಅನುಮೋದನೆಯನ್ನು ದೃಢೀಕರಿಸುತ್ತೇವೆ. ವಿಷಯ.